ನುಡಿಗಟ್ಟುಗಳು ಮತ್ತು ಅದರ ಒಳಾರ್ಥಗಳು. ಅಳಲೆಕಾಯಿ ಪಂಡಿತ ಎಂದರೆ ನಕಲಿ ವೈದ್ಯ. ಅಳಿಲು ಸೇವೆ ಎಂದರೆ ಅಲ್ಪ ಸೇವೆ. ಅಳೆದು ಸುರಿದು ನೋಡು, ಹಿಂದೆ ಮುಂದೆ ಯೋಚಿಸಿ ನೋಡು. ಅನ್ನದ ದಾರಿ ಬದುಕುವ ಮಾರ್ಗ. ಅಟ್ಟಕ್ಕೇರಿಸು, ಹೊಗಳು, ಉಬ್ಬಿಸು. ಅನ್ನ ಕಿತ್ತುಕೊ, ಜೀವನ ಮಾರ್ಗ ಕೆಡಿಸು. ಈ ಕಿವಿಯಲ್ಲಿ ಕೇಳು, ಆ ಕಿವಿಯಲ್ಲಿ ಬಿಡು, ನಿರ್ಲಕ್ಷಿಸು. ಉಕ್ಕಿನ ಕಡಲೆ ಕಠಿಣವಾದ ವಿಷಯ. ಉತ್ಸವ ಮೂರ್ತಿ ಸೋಮಾರಿ. ಉಪ್ಪಿಲ್ಲ ಹುಳಿಯಿಲ್ಲ ನೀರಸವಾದದ್ದು, ಸ್ವಾರಸ್ಯವಿಲ್ಲದ್ದು. ಉಂಡ ಮನೆಗೆ ಎರಡು ಬಗೆ. ಉರಿಯುವ ಗಾಯಕ್ಕೆ ಉಪ್ಪು ಸುರಿ, ಇನ್ನಷ್ಟು ರೇಗಿಸು. ಎಂಜಲಿಗೆ ಕೈ ಒಡ್ಡು, ಅಂಗಿಗೆ ಒಳಗಾಗು. ಎಂಜಲು ಕೈಯಲ್ಲಿ ಕಾಗೆ ಓಡಿಸಿದವ ಜಿಪುಣ.